ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ನಮ್ಮ ನಾಡು ನುಡಿ ಜಲ ಭಾಷೆ ವಿಷಯಕ್ಕೆ ಯಾರೇ ಬಂದರೂ ಕೂಡ ಅದನ್ನು ನಾನೊಬ್ಬ ಕನ್ನಡಿಗನಾಗಿ ಪ್ರತಿಯೊಬ್ಬ ಕನ್ನಡಿಗರು ಕೂಡ ನಮ್ಮ ನಾಡು ನುಡಿಗೆ ಧಕ್ಕೆ ಆದಂಥ ಸಂದರ್ಭದಲ್ಲಿ, ನಮ್ಮ ಕನ್ನಡಕ್ಕೆ ಅಪಮಾನ ಆದಂಥ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರೇ ತಪ್ಪು ಮಾಡಿದ್ರು ಅನ್ನೋದನ್ನು ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಕನ್ನಡಿಗರು ಕೂಡ ಮಾಡಬೇಕಾಗ್ತದೆ. ಆದರೆ ಯಾವ ವಿಚಾರವನ್ನು ಮಾತನಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಅಂದರೆ ಸ್ನೇಹಿತರೆ, ನಮ್ಮ ತೆರಿಗೆ ದುಡ್ಡಲ್ಲಿ ನಾವು ಹಾಕಿದಂಥ ಮತಗಳಿಂದ ಗೆದ್ದವರು ವಿಧಾನಸೌಧದಲ್ಲಿ ಕೂತು ಆಡಳಿತ ಮಾಡಿರುವಂತಹ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು ನಿಜವಾಗ್ಲೂ ಕೂಡ. ಯಾಕಪ್ಪ ವಿಚಾರ ಅಂತ ಅಂದರೆ, ನವಂಬರ್ 1 ಇವತ್ತು. ನವಂಬರ್ 1ರಲ್ಲಿ ಇಡೀ 7 ಕೋಟಿ ಜನಸಂಖ್ಯೆ ಇವತ್ತು ಕನ್ನಡ ಹಬ್ಬವನ್ನು ಮಾಡ್ತಾ ಇದ್ರೆ, ಆ ವಿಧಾನಸೌಧಕ್ಕೆ ವರ್ಷ ವರ್ಷ ದೀಪದ ಅಲಂಕಾರದಿಂದ ಕಂಗೊಳಿಸ್ತಿದ್ದ ವಿಧಾನಸೌಧವನ್ನ ಈ ರೀತಿ ಯಾವುದೋ ಒಂದು ಏನೂ ಲೈಟಿಂಗ್ಸ್ ಬಿಟ್ಟಿಲ್ಲ. ಅದನ್ನ ನೋಡೋಕೆ ಒಂಥರ ಬೇಜಾರಾಗ್ತಾ ಇದೆ ಕನ್ನಡಿಗರಿಗೆ. ಅಂತ ಅಂದ್ರೆ ಆ ರೋಡಲ್ಲಿ ಬತ್ತು ಅಂತ ಅಂದ್ರೆ ರೋಮಾಂಚನವಾಗೋದು, ರೋಮಾಂಚನವಿ ಕನ್ನಡ ಅಂತಾರಲ್ಲ ಆ ರೀತಿ ಆಗೋದು. ಅದನ್ನ ನೋಡಿದಂಥ ಸಂದರ್ಭದಲ್ಲಿ ಭಾಳ ನಮಗೆ ಬೇಜಾರಿನ ಸಂಗತಿ. ನಿಜವಾಗ್ಲೂ ಕೂಡ ನಮ್ಮನ್ನು ಆಳುವಂಥ ನಾಯಕರು ಮಾಡಬಾರ್ದ ಕೆಲಸಕ್ಕೆಲ್ಲ ಯೂಸ್ ಮಾಡಿ ದುಡ್ಡನ್ನು ವೆಚ್ಚ ಮಾಡ್ತಾರೆ. ಆದರೆ ಕನ್ನಡ ಪ್ರೇಮ ಇದು ಹಬ್ಬ ಅಂತ ಬಂದಂಥ ಟೈಮ್ನಲ್ಲಿ ಈ ರೀತಿಯಾಗಿ ನಿರ್ಲಕ್ಷ್ಯನ ತೋರಿಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಸಿದ್ದರಾಮಯ್ಯನವರೇ, ನಿಮಗೆ ಸರ್ಕಾರದ ಹತ್ರ ದುಡ್ಡಿಲ್ವಾ? ಯಾವುದಕ್ಕೂ ವೆಚ್ಚ ಮಾಡ್ತೀರಾ? ನಾನು ಕನ್ನಡದ ರಾಮಯ್ಯ ಮತ್ತೊಂದು ಅಂತ ಎಲ್ಲ ಹೇಳ್ತೀರಾ? ಎಲ್ರಿಗೂ ಹೋಯ್ತು ನಿಮ್ಮದು ಕನ್ನಡ ಪ್ರೇಮ. ನಾಳೆಗೆ ನವಂಬರ್ 1 ತಾಯಿ ಭುವನೇಶ್ವರಿ ಸ್ಟ್ಯಾಚುವನ್ನ ಅದರಲ್ಲಿ ಸ್ಥಾಪನೆ ಮಾಡಿದ್ದೀರಾ. ಎಲ್ಲಿ ದೀಪಾಲಂಕಾರ? ಯಾವ ರೀತಿಯಾಗಿ ನೀವು ನವಂಬರ್ 1ನ್ನ ಕನ್ನಡಿಗರೇ ಆಚರಣೆ ಮಾಡಿ ನಾವು ಈ ರೀತಿಯಾಗಿ ಮಾಡಿದ್ವಿ ಅಂತ ತೋರಿಸ್ಕೊಡ್ತೀರಾ? DK Shivakumar ಯಾವುದೋ ಒಂದು ಫಂಕ್ಷನ್ಗಳಲ್ಲಿ ಹೋಗ್ಬಿಟ್ರೆ, ಶಾಲ ಹಾಕೊಂಡ್ಬಿಟ್ರೆ ಮತ್ತೊಂದು ಬರಲ್ಲ ಕನ್ನಡ ಪ್ರೇಮ. ಪ್ರತಿಯೊಬ್ಬನಿಗೂ ಕೂಡ ಒಂದು ಪ್ರಶ್ನೆ ಮಾಡುವಂತಹ ಕನ್ನಡಿಗರಿಗೆ ಇದ್ದೇ ಇರುತ್ತೆ. ನೀವು ನಮ್ಮನ್ನು ಆಳುವಂಥ ರಾಜಕಾರಣಿಗಳು, ನೀವು ಆ ವಿಧಾನಸೌಧಕ್ಕೆ ಒಂದು ದೀಪದ ಅಲಂಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಅಂದಮೇಲೆ ನೀವು ಯಾವ ಸೀಮೆ ನಾಲಾಯಕರು ರಾಜಕಾರಣಿಗಳನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳ್ಬೇಕಾಗ್ತದೆ. ನಾನೊಬ್ಬ ಕೂಗಲ್ಲ ಸ್ವಾಮಿ, ಇಡೀ ಕನ್ನಡಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿನ್ನೆ ರಕ್ಷಣಾ ವೇದಿಕೆಯ ಧರ್ಮೇಗೌಡರು ಹೋಗಿ ಅದನ್ನ ಅಲ್ಲಿ ನಿಂತ್ಕೊಂಡು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಆ ವಿಡಿಯೋ ಕ್ಲಿಪ್ ಹಾಕ್ತೀನಿ ಸ್ನೇಹಿತರೆ, ಕೇಳ್ಕೊಂಬನ್ನಿ ಸ್ನೇಹಿತರೆ.
ಒಂದು ಬಾವುಟ ಇಲ್ಲ, ಒಂದೊಂದು ಬಾವುಟ
ಬೇರೆ.
ಎಲ್ಲ ನನ್ನ ಕನ್ನಡಿಗರಿಗೆ ಇವತ್ತೊಂದು ಬಹಳ ನೋವಿನ ಸಂಗತಿಯನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. 70ನೇ ಕನ್ನಡ ರಾಜ್ಯೋತ್ಸವ ಒಟ್ಟಾರೆ ಕರ್ನಾಟಕದ ಕನ್ನಡಿಗರು ನಾವೆಲ್ಲ ಸಂತೋಷವಾಗಿ ಆಚರಿಸಬೇಕು. ನಾವು ಮತ ಕೊಟ್ಟಂತ, ನಮ್ಮ ಮತವನ್ನು ಪಡೆದಂತ, ಸರ್ಕಾರವನ್ನು ರಚನೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಬಾರಿ ರಾಜ್ಯೋತ್ಸವಕ್ಕೆ ಲೈಟ್ ಬಿಟ್ಟು ಶೃಂಗಾರ ಮಾಡೋರು ವಿಧಾನಸೌಧನ, ಬಾವುಟಗಳನ್ನ ಕಟ್ಟಂತವ್ರು. ಎಂತ ದರಿದ್ರ ವ್ಯವಸ್ಥೆಗೆ ಬಂದಿದೆ ನೋಡಿ. ಈ ಸರ್ಕಾರದ ದರಿದ್ರತನ ಯಾವ ಮಟ್ಟಕ್ಕೆ ಕಾಣ್ತಿದೆ ನೋಡಿ. ವಿಧಾನಸೌಧಕ್ಕೆ ಒಂದು ಲೈಟ್ ಇಲ್ಲ, ಒಂದು ಬಾವುಟಗಳು ಕಟ್ಟಿಲ್ಲ. ನಾಳೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದೀವಿ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಈ ಸರ್ಕಾರಕ್ಕೆ ಅಂತ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಗೌರವವಾಗಿ ನಡ್ಕೊಂತಿದಾರ ಸಿದ್ದರಾಮಯ್ಯನವರು? ಎಲ್ರಿ ಕನ್ನಡ ರಾಮಯ್ಯನವರೇ, ಎಲ್ಲಿ ನೋಡಿ ನಿಮ್ ಸರ್ಕಾರ ಯಾವ ಮಟ್ಟಕ್ಕೆ ಇಲ್ಲಿ ನೋಡ್ತಾ ಇದ್ರೆ ನಮಗೆ ಏನೋ ದರಿದ್ರ ಹತ್ಬಿಟ್ಟಿದ್ಯಾ ಅನ್ಸ್ತಾ ಇದೆ. ಏನಿದು ನಿಮ್ಮ ವ್ಯವಸ್ಥೆ? ವಿಧಾನಸೌಧಕ್ಕೆ ಎಲ್ಲೋ ರೆಡ್ಡು ಲೈಟನ್ನ ಬಿಟ್ಟು ಶೃಂಗಾರ ಮಾಡ್ತಿದ್ದಂತ ವಿಧಾನಸೌಧವನ್ನು ಇವತ್ತು ಯಾವ್ದೋ ಪಾಳು ಬಿದ್ದಿರೋ ಸೌಧ ನೋಡ್ದಂಗ ಆಗ್ತಿದೆಯಲ್ರಿ. ಕನ್ನಡದ ಬಾವುಟ ಕಟ್ಟಿಲ್ಲ. ನಾಳೆ ಎಲ್ಲ 7 ಕೋಟಿ ಕನ್ನಡಿಗರು ಆಚರಿಸುವಂತ ಕನ್ನಡ ರಾಜ್ಯೋತ್ಸವವನ್ನ ಯಾರೀ ಸಂಭ್ರಮಿಸ್ಬೇಕಾಗಿದ್ದು? ನಾವು ಹಾಕ್ತಂತ ಮತದಿಂದ, ಇವತ್ತು ನಾವು ಕಟ್ಟ ಟ್ಯಾಕ್ಸ್ ಇಂದ ಇವತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡುವಂತ ಜನ ನೀವು. ಇವತ್ತು ನಮ್ಮ ಟ್ಯಾಕ್ಸ್ ಹಣವನ್ನ ಮಾಡಬಾರ್ದು ಕೆಲಸಕ್ಕೆಲ್ಲ ಯೂಸ್ ಮಾಡ್ಕೊಂಡು ಅದನ್ನ ದುರುಪಯೋಗ ಮಾಡ್ಕೊಂತೀರಾ. ಆದ್ರೆ ಇವತ್ತು ವಿಧಾನಸೌಧವನ್ನ ನಾಳೆ ರಾಜ್ಯೋತ್ಸವ ಇದ್ರೆ ಅದು ಹಿಂದಿನ ದಿವಸ ಲೈಟ್ ಬಿಟ್ಟು ಶೃಂಗಾರ ಮಾಡಿ ಬಾವುಟವನ್ನ ಕಟ್ತಿದ್ದಂತವ್ರು ಎಲ್ರಿ? DK Shivakumar ಅವರೇ, ಬಾಯಿ ಬಿಟ್ರೆ ನಾನು ದೊಡ್ಡ ಕನ್ನಡದ ಅಭಿಮಾನಿ ಅಂತ ಹೇಳ್ಕೊಂತೀರಾ, ಹೆಗಲ ಮೇಲೆ ಕನ್ನಡದ ಶಾಲ್ಗಳು ಹಾಕೊಂತೀರಾ. ಇನ್ಮೇಲೆ ನಾಚಿಕೆಡು, ನೀವೆಲ್ಲರೂ ಶಾಲ್ಗಿಲ್ ಹಾಕ್ಬಿಟ್ಟಿರಾ. ನೀವು ಮಾನ ಮರ್ಯಾದೆ ಇಲ್ದಿದ್ದಂತ ಸರ್ಕಾರ ನಿಮ್ದು. ಎಷ್ಟು ದರಿದ್ರ ವ್ಯವಸ್ಥೆ ಅಂತ ಅನಿಸ್ತಾ ಇದೆ ನಿಮ್ ನೋಡ್ತಾ ಇದ್ರೆ. ಈ ಮಟ್ಟಕ್ಕೆ ದರಿದ್ರ ಬಂತ ಕನ್ನಡಿಗರಿಗೆ ನಾವಿಂಥದ್ದೆಲ್ಲ ಕಣ್ಣಿಂದ ನೋಡ್ಬೇಕಾ? ಪ್ರತಿ ಬಾರಿ ಪ್ರತಿ ಬಾರಿ ಬಣ್ಣ ಬಣ್ಣದ ಲೈಟ್ಗಳನ್ನ ಬಿಟ್ಟು ಬಾವುಟವನ್ನ ಕಟ್ತಾ ಇದ್ದಂತ ವಿಧಾನಸೌಧ ಇವತ್ತು ನೋಡ್ರೆ ಬಿಕ್ಕೋ ಅನಿಸ್ತಾ ಇದೆಯಲ್ರಿ. ಇದ್ಯಾವ್ದೋ ಪಾಳು ಬಂಗ್ಲೆ ನೋಡಿದಂಗ ಆಗ್ತೈತಲ್ರಿ. ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ? ಗೌರವ ಇದೆಯಾ? ನಿಮ್ ಸರ್ಕಾರಕ್ಕೆ ಏನಾದ್ರು ಬದ್ಧತೆ ಇದೆಯಾ? ನಿಮ್ಮಲ್ಲಿ ಏನಾದ್ರು ಕನ್ನಡದ ಪ್ರೇಮ ಪ್ರೀತಿ, ಅದೇನೋ ಕನ್ನಡದ ರಾಮಯ್ಯ, ನೀನ್ ಕನ್ನಡದ ರಾಮಯ್ಯ ಅಲ್ಲ, ಇದು ನೋಡಿದ್ರೆ ಕನ್ನಡಿಗರಿಗೆ ಮೋಸ ಮಾಡೋ ರಾಮಯ್ಯ ಅನ್ಸ್ತೈತೆ. ಇಲ್ಲಿ ಎದ್ದು ಕಾಣ್ತಾ ಇದೆ. ವಿಧಾನಸೌಧವನ್ನು ನೋಡಿದ್ರೆ ಅದು ಸಂಭ್ರಮ ಸಡಗರದಿಂದ ಇರಬೇಕಾದಂತ ವಿಧಾನಸೌಧ ಪಾಳು ಬಿದ್ದ ಬಿಲ್ಡಿಂಗ್ ತರ ಕಾಣ್ತಾ ಇದೆ ಇವತ್ತು ನಮ್ಮ ಕಣ್ಣಿಗೆ. ನಾಳೆ ಬೆಳಿಗ್ಗೆ ರಾಜ್ಯೋತ್ಸವ, ಈಗ ರಾತ್ರಿ 11:45 ಆಗಕ್ ಬಂದಿದೆ. ಇವತ್ತು ಹಿಂದಿನ ದಿನ ಇದಕ್ಕೆ ಬಣ್ಣ ಲೈಟ್ ಅನ್ನ ಹಾಕಿ ಬಾವುಟಗಳನ್ನ ಕಟ್ಟಿ ಎಷ್ಟು ಶೃಂಗಾರವಾಗಿ ಕಾಣ್ತಿತ್ತು ವಿಧಾನಸೌಧ. ಅದು ನೋಡಕ್ಕೆ ಅಂತಲೇ ಬಂದು ಇದು ನೋಡಿದ ತಕ್ಷಣನೇ ಹೊಟ್ಟೆ ಉರಿತೈತಲ್ರಿ. ನಿಮ್ ಮಾನ ಮರ್ಯಾದಿಲ್ವಾ ನಿಮ್ ಸರ್ಕಾರಕ್ಕೆ? ಇಂಥ ಸರ್ಕಾರವನ್ನ ಕನ್ನಡಿಗರು ಬೆಂಬಲಿಸ್ಬೇಕಾ ಅನ್ನೋ ಪ್ರಶ್ನೆಯನ್ನ ಇವತ್ತು 7 ಕೋಟಿ ಕನ್ನಡಿಗರು ಪ್ರಶ್ನೆ ಮಾಡಬೇಕಾಗಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ನೋಡಿ ಯಾವ ರೀತಿಯಾಗಿ ಅಂತ ಅಂದ್ರೆ ಈ ಕನ್ನಡದ ಪ್ರೇಮ ವಿಚಾರಕ್ಕೆ ಮತ್ತೊಂದು ಭಾಷೆ ವಿಚಾರಕ್ಕೆ ಬಂದಂಥ ಟೈಮ್ನಲ್ಲಿ ರಕ್ಷಣೆ ವೇದಿಕರಾಗಿರ್ಬೋದು, ನಮ್ಮ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಇದನ್ನ ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಹಾಗೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಪ್ರಶ್ನೆ ಮಾಡಬೇಕು. ಇವ್ರ ಹತ್ರ ದುಡ್ಡಿಲ್ವಾ? ದುಡ್ಡಿಲ್ವೇನ್ರಿ ಸರ್ಕಾರದಲ್ಲಿ? ನಾಚಿಕೆ ಆಗಬೇಕು ಇವರಿಗೆಲ್ಲ. ಇವತ್ತು ಕನ್ನಡಿಗರು ವಿಶಾಲ ಹೃದಯದವರು ಅಂತ ಹೇಳ್ತಾರೆ. ಆದ್ರೆ ಅಂದ್ರೆ ನಮ್ಮೊಳಗಿರುವಂತಹ ಕೆಲವು ವ್ಯಕ್ತಿಗಳು ನಮ್ಮ ಭಾಷೆಯನ್ನ ಪ್ರೀತಿಸ್ಲಿಕ್ಕೆ ಮತ್ತೆ ಅದನ್ನ ಆರಾಧಿಸ್ಲಿಕ್ಕೆ, ಅದಕ್ಕೆ ಸಂಭ್ರಮ ಸಡಗರಕ್ಕೆ ಮತ್ತೊಂದಕ್ಕೆ ದುಡ್ಡನ್ನ ಈ ಸರ್ಕಾರಗಳು ಮೀಸಲಿಟ್ಟು ಅದನ್ನ ಕನ್ನಡ ಕಂಪನ್ನ ಇಡೀ ನಮ್ಮ ಕನ್ನಡಕ್ಕೆ ಹಂಚಬೇಕು. ಆದ್ರೆ ಇದು ಯಾವುದೇ ರೀತಿಯಾಗಿ ಇವ್ರಿಗೆ ನೋಡ್ತಾ ಇದ್ರೆ ಇವ್ರನ್ನ ಯಾವುದೇ ಒಂದು ಪ್ರೀತಿ ಭಾವನೆಗಳೇ ಇಲ್ಲ ಕನ್ನಡದ ಮೇಲೆ. ನಾವು ಫಂಕ್ಷನ್ಗಳ ಮೇಲೆ ಅಲ್ಲಿ ಸ್ಟೇಜಲ್ಲಿ ಮತ್ತೊಂದರಲ್ಲಿ ಮಾತ್ರ ಇವ್ರಿಗೆ ಕನ್ನಡ ಪ್ರೇಮ ಮತ್ತೊಂದು ಬರ್ತದೆ ಸ್ನೇಹಿತರೆ, ಇಲ್ಲ ಅಂತಂದ್ರೆ ಬರಲ್ಲ. ಹಾಗಾಗಿ ಈ ವಿಚಾರವನ್ನ ಹೇಳಕ್ ಬಯಸ್ತೇನೆ. ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳ್ತಾ, ಹಾಗೆ ನವಂಬರ್ 1 ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ನಮ್ಮ 7 ಕೋಟಿ ಜನಸಂಖ್ಯೆಗೆ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಏನಾದ್ರು ನಾನು ಮಾತನಾಡಿದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ ನೆಕ್ಸ್ಟ್ ನಮ್ಮ ನೋಟಿಫಿಕೇಶನ್ ಆಗ್ತಕ್ಕಂಥ ನಿಮಗೆ ಒಂದು ವಿಡಿಯೋ ಇದು ಬರುತ್ತೆ. ಹಾಗಾಗಿ ವಿಡಿಯೋವನ್ನು ಮಾಡಿದೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.